ದಿನಾಚರಣೆ ಕಾ ಮಾನವ ಹಕ್ಕುಗಳ ದಿನಾಚರಣೆಯನ್ನು ನಾವು ಆಚರಣೆ ಮಾಡಬೇಕಾಗಿತ್ತು. ಹಲವಾರು ಕಾರಣಗಳಿಂದ ಇವತ್ತು ನಾವಿದು ಈ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಘನತೆ ಗೌರವದಿಂದ ಬದುಕಬೇಕು, ಎಲ್ಲರಿಗೂ ಅವಕಾಶ ಇದೆ. ಅವನು ಬಡವ ಇರ್ಬೋದು, ಶ್ರೀಮಂತನಿರ್ಬೋದು, ಯಾರೇ ಇರ್ಬೋದು, ಪ್ರತಿಯೊಬ್ಬನಿಗೂ ಕೂಡ ಅಂತಹ ಹಕ್ಕುಗಳು ಇರೋದರಿಂದ ಎಲ್ಲರೂ ಈಕ್ವಲ್, ಸಮಾನತೆ, ಎಲ್ಲರೂ ಸಮಾನರಿರೋದ್ರಿಂದ ಅವನು ಒಂದು ಘನತೆಯಿಂದ ಇದ್ರೆ ಅದರ ಮಾಹಿತಿ, ಕಾನೂನಿನ ಮಾಹಿತಿ ತಾವು ಪಡೆಯಬಹುದು. ಅಲ್ಲಿ ಮಕ್ಕಳು, ಮಹಿಳೆಯರು, ಮೂರು ಲಕ್ಷ ಆದಾಯ ಇರುವಂತ ಕಡಿಮೆ ಇರುವಂಥ ಎಲ್ಲರೂ ಕೂಡ ಉಚಿತವಾದ ಸೇವೆಯನ್ನು ಪಡ್ಕೋಬಹುದು. ಕೆಲವೊಂದು ಕಡೆ ಭಾವನೆ, ಎಲ್ಲೋ ಒಂದು ಭಾವನೆ ಇರುತ್ತೆ, ನ್ಯಾಯಾಲಯಕ್ಕೆ ಹೋದರೆ ತುಂಬ ದುಡ್ಡು ಬೇಕಾಗುತ್ತೆ ಅಂತ ಆ ಭಾವನೆ ಇರುತ್ತೆ. ಇವನ್ನು ನ್ಯಾಯಾಲಯದ ನ್ಯಾಯಾಲಯದಲ್ಲಿ ವಕೀಲರನ್ನು ನೇಮಿಸಿಕೊಳ್ಳಲು ಆಗದೇ ಇರುವಂತಹ ಸಂದರ್ಭದಲ್ಲಿ ಸರ್ಕಾರ ತಮ್ಗ ಕೂಡ ವಕೀಲರನ್ನು ನೇಮಿಸಿಕೊಂಡು ತಮ್ಮ ಒಂದು ವ್ಯಾಜ್ಯ ಏನಿರುತ್ತೆ ಬಗೆಹರಿಸಿಕೊಳ್ಳಲು ಅವಕಾಶ ಕೂಡ ಮಾಡಿಕೊಡುತ್ತೆ. ಹಾಗಾಗಿ ಆ ನಿಟ್ಟಿನಲ್ಲಿ ಈ ಒಂದು ಸೇವಾ ಸಮಿತಿ ಕಾರ್ಯನಿರ್ವಹಿಸುತ್ತಾ ಇರುತ್ತೆ. ಹಾಗಾಗಿ ತಮಗೇನೇ ಕಾನೂನಿನ ಅಡಚಣೆ ಅಥವಾ ಏನೇ ಒಂದು ತಿಳುವಳಿಕೆ ಬೇಕಂದ್ರೆ ಅಲ್ಲಿ ಅರ್ಜಿ ಸಲ್ಲಿಸಿ ತಾವೆಲ್ಲರೂ ಪಡ್ಕೋಬಹುದು. ಈ ಹ್ಯೂಮನ್ ರೈಟ್ಸಿನ ಎಲ್ರಿಗೂ ಕೂಡ freedom, equality and justice for all ಅಂತ ಎಲ್ರಿಗೂ ಇದು ಸಿಗಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಇಂತಹ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಎಲ್ಲ ಮನುಷ್ಯರನ್ನ ಘನತೆಯಿಂದನೇ ಗೌರವದಿಂದನೇ ಸಮಾಜದಲ್ಲಿ ಬದುಕಬೇಕು ಅಂತ ಈತ ಕಾನೂನು.